ಅಣ್ಣ ನಮಸ್ತೆ.
ನಮಸ್ಕಾರ.
ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ನೋಡ್ತಾ ಇದ್ದೀರಾ ಡೈಲಿ?
ಡೈಲಿ ನೋಡ್ತಿದ್ದೀವಿ.
ಏನ್ ಅನ್ಸುತ್ತಣ್ಣ, ಯಾರು ಚೆನ್ನಾಗ್ ಆಡ್ತಾರೆ?
Hanumanta ಚೆನ್ನಾಗ್ ಆಡ್ತಾನೆ.
Hanumanta. ಈಗ ಹನುಮಂತನ ಎಲ್ರುನು ಕುರಿಗಾಯಿ, ಅವ್ನ್ ದಡ್ಡ ಬದ್ದ, ಅವನು ನಾಲಾಯಕು, ಹೆಂಗ್ ಬೇಕೋ ಹಂಗೆ ಮಾತಾಡ್ತಾನೆ, ಹಂಗೆ ಹಿಂಗೆ ಅಂತ ಅಂತಾರೆ.
ಅದೇ ಅಣ್ಣ ಆಟ, ಅದೇ ಆಟ ಅವ್ರ್ದಿರೋದು.
ಹಾ ಹಾ ಹಾ.
ಅದನ್ನ ತೋರಿಸ್ಕೊಂತಿದ್ರೆ ಆಟ ತ- ನಡೆಯೋದು.
ಈಗ ಅಲ್ಲಿ ಒಳಗಡೆ ಇರೋರು ಯಾರುನು Hanumanta ಸ್ನಾನ ಮಾಡಲ್ಲ, ಅವನು ಸರಿಗೆ ಹಂಗೆ ಹಿಂಗೆ ಅಂತಂದೆಲ್ಲ ಆಡ್ಕಂತ ಇರ್ತಾರಲ್ಲ.
ಹಳ್ಳಿ ಕಡೆ ಬೆಳೆದಿರೋರು ಅವ್ರಂಗೆ, ಅವರು ಕುರಿ ಕಾಯ್ತಿರೋರು, ಡೈಲಿ ಮಾಡಕ್ ಅವ್ರಿಗೆ ಅಭ್ಯಾಸ ಇರಲ್ಲ.
ಹಾ ಹಾ ಹ್ಮ್ ಹ್ಮ್
ಒಳಗಡೆ ಆ ತರನೇ ಇರ್ತಾರೆ ಅವರು. ಚೇಂಜ್ ಆಗಿಲ್ವಲ್ಲ, ಹಳ್ಳಿ ಕಡೆ ಹಂಗೆ ಇರ್ತಾನೆ, ಹಂಗೆ ಇದ್ದಾನೆ.
ಹ್ಮ್. ಈಗ ಇನ್ನೂನು ಇಬ್ರು ಎಕ್ಸ್ಟ್ರಾ ಬಂದ್ರು, ಒಬ್ರು ಹೋಗ್ಬಿಟ್ರು ಅಲ್ಲೇ, ಶೋಭಾ ಶೆಟ್ಟಿ ಮತ್ತೆ ರಜತ್ ಅಂತ ಇಬ್ರು ಬಂದಿದ್ರು. ದಪ್ಪಗೊಬ್ಬ ಇದಾನಲ್ಲ, ಹೆಂಗ್ ಬೇಕಂಗ್ ಮಾತಾಡ್ತಾರೆ.
ಹಾ, ರಜತ್ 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 ಅಂತ.
ಹಾ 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 ರಜತ್. ಹಾ, ಅದೇನ್ ಅನ್ಸುತ್ತೆ ನಿಮ್ಗೆ?
ರಜತ್ ಟಾಪ್ ಫೈವ್ ಆಗಿ ಏನ್ ಬರಲ್ಲ, ಫೈನಲಿಸ್ಟ್ ಲಾಸ್ಟ್ ಬರೋ ತನಕ ಇರ್ತಾರೆ.
ಹ್ಮ್ ಹ್ಮ್. ಇನ್ನ Hanumanta, ಈಗ ಹನುಮಂತನ ಬಗ್ಗೆ ಇನ್ನೇನ್ ಅನ್ಸುತ್ತೆ ಅಣ್ಣ?
ಟಾಪ್ ಟೂ ಆಗಿರ್ತಾರೆ.
ಹಾ, ಈಗ ಸುದೀಪ್ ಅವರು ಒಂದ್ ನೂರ್ ಜೊತೆ ಬಟ್ಟೆ ಕೊಟ್ಟಿದ್ರು, ಮುನ್ನೂರ್ ಚಡ್ಡಿ ನೂರ್ ಜೊತೆ ಬಟ್ಟೆ ಅವನ್ನೆಲ್ಲ ಕೊಟ್ಟಿದ್ರು, ಏನ್ ಅನ್ಸುತ್ತೆ?
ಅವ್ರ ಅಭಿಮಾನ ಅದು ತಿಳಿತು, ಕೊಡಿಸಿದ್ರು.
ಓಕೆ. ಈಗ Hanumanta ಅರ್ಧಕ್ ಬಂದವನು, ಇಪ್ಪತ್ತೈದ್ ಮೂವತ್ ದಿನ ಆದ್ಮೇಲೆ ಬಂದವನು Hanumanta.
ಹ್ಮ್
ಈಗ ಮೊದ್ಲಿಂದ ಆಡ್ತಾ ಇದ್ದವ್ರು ಇದಾರೆ ಅದ್ರ ಒಳಗಡೆ, ಮೊದ್ಲಿಂದ ಅಂದ್ರೆ ಫಸ್ಟ್ ಒನ್ ಇಂದಾನು ಆಡ್ತಾ ಇರೋರು.
ಹ್ಮ್
ಸೊ ಈಗ ಎಲ್ರು Hanumanta ಗೆಲ್ಬೇಕು ಅಂತಾರೆ, ಏನ್ ಅನ್ಸುತ್ತೆ?
ಮೋಕ್ಷಿತನು ಚೆನ್ನಾಗ್ ಆಡ್ತಾರೆ, ಗೌತಮಿ ಚೆನ್ನಾಗ್ ಆಡ್ತಾರೆ.
ಹ್ಮ್ ಹ್ಮ್.
ಟಾಪ್ ಟು ಟಾಪ್ ತ್ರೀ ಅವರೆಲ್ಲ ಬರ್ತಾರೆ.
ಹಾ, ಈಗ ಗೌತಮಿ ಬಗ್ಗೆ ಇನ್ನೊಂದು ಆರೋಪ ಇದೆ, ಗೌತಮಿ ಪಾಸಿಟಿವ್ ಪಾಸಿಟಿವ್ ಅಂತ ಬರೀ ನೆಗೆಟಿವ್ ಮಾತಾಡ್ತಾಳೆ ಅಂತ.
ಮಂಜಣ್ಣ ಇಲ್ಲ ಅಂದ್ರೆ ಅದೇ ಮಂಜಣ್ಣನ ಹಿಂದೆ ಅವಳು ಆಡ್ತಾ ಇರ್ತಾಳೆ ಅಷ್ಟೇ.
ಹಾ ಹಾ ಹಾ.
ಮಂಜಣ್ಣ ಇಲ್ಲ ಅಂದ್ರೆ ಇಲ್ಲ.
ಮಂಜಣ್ಣ ಇಲ್ಲ ಅಂದ್ರೆ ಅವಳು
ಒಂದ್ ವಾರ ಬಿಟ್ಟು ನೋಡಿದ್ರೆ ಅವಳದು ಟುಸ್ಸಾಗುತ್ತೆ.
ಹ್ಮ್. ಇನ್ನು ಮೋಕ್ಷಿತ ಅಂತ ಬಂದ್ರೆ ಮಕ್ಳ ಕಳ್ಳಿ ಮೋಕ್ಷಿತ ಅಂತ ಹೇಳ್ತಾರೆ. ಹೊರಗಡೆ ಒಂದು ಕೇಸ್ ಆಗಿತ್ತು ಎರಡ್ ಸಾವಿರದ ಹದ್ನಾಲ್ಕರಲ್ಲಿ, ಮಕ್ಳು ಕಳ್ತನ ಮಾಡಿದ್ಲು ಅವಳು, ಐದ್ ಕೋಟಿ ಆಫರ್ ಕೇಳಿದ್ರು, ಅದು ಇದು ಏನೇನೋ ಇದೆ, ಅದು ಬೇರೆ ಬೇರೆ.
ಇದು ಜನಗಳಿಗೆ ಸ್ಪ್ರೆಡ್ ಆಗಿಲ್ವಲ್ಲ.
ಇಲ್ಲ, ಅವಾಗ ನ್ಯೂಸ್ ದೊಡ್ಡ ನ್ಯೂಸ್ ಆಗೋಗ್ಬಿಟ್ಟಿತ್ತು ಎರಡ್ ಸಾವಿರದ ಹಾ
ಯಾವಾಗಲೋ ಒಂದ್ ದಿನ ಇದಾಗಿರುತ್ತೆ. ಸೀರಿಯಲ್ ಮಾಡ್ತಿದ್ದಟ್ಟಿ ಅಷ್ಟೊಂದು ಏನು ಸ್ಪ್ರೆಡ್ ಆಗಿಲ್ಲ, ಜನಗಳಿಗೆ ಗೊತ್- ಗೊತ್ತಿಲ್ಲ ಅದು.
ಹ್ಮ್.
ಒಳಗಡೆ ಅವಳು ಇಂಡಿಪೆಂಡೆಂಟ್ ಆಗಿ ಆಡ್ತಿದ್ದಾಳೆ ಅದು.
ಹಾ, ಈಗ ಮೋಕ್ಷಿತಂದು ಮೊದ್ಲ ಹೆಸರು ಐಶ್ವರ್ಯ ಪೈ ಅಂತ. ಈಗ ಮೋಕ್ಷಿತ ಪೈ ಅಂತ ಏನೈತಲ್ಲ, ಮೊದ್ಲು ಐಶ್ವರ್ಯ ಪೈ ಅಂತ ಇದ್ದಿದ್ದಂತೆ ಹೆಸರು.
ಅದು ನಮಗೆ ಗೊತ್ತ
ಅದನ್ನ ಆದ್ಮೇಲೆ ಅವತ್ ಪ್ರಕರಣ ಆದ್ಮೇಲೆ ಮೋಕ್ಷಿತ ಪೈ ಅಂತ ಚೇಂಜ್ ಮಾಡಿ.
ಅದು ನಮಗೆ ಗೊತ್ತಿಲ್ಲ, ನಾ ಕೇಳಿಲ್ಲ ಅದು.
ಹ್ಮ್
ಇಷ್ಟು ಮೋಕ್ಷಿತರ ಪೈ ಎಂಬುದೇ ಕೇಳಿರೋದು.
ಹ್ಮ್ ಹ್ಮ್ ಹ್ಮ್. ಇನ್ನ ಸುದೀಪ್ ಅವ್ರ ಬಗ್ಗೆ ಏನ್ ಅನ್ಸುತ್ತಣ್ಣ?
ಸುದೀಪ್ ಬಿಟ್ರೆ ಬೇರೆ ಕೈಲಿ ಆಗಲ್ಲ ಅನ್ಸುತ್ತೆ.
ಈಗ ಇದೇ ಸರಿ ಲಾಸ್ಟ್ ಸುದೀಪ್ ಅವರು ಅಂದ್ರೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ಇದೇ ಲಾಸ್ಟ್ ವರ್ಷ, ನೆಕ್ಸ್ಟ್ ವರ್ಷದಿಂದ ನಾನು ಬಿಗ್ ಬಾಸಿಗೆ ಬರಲ್ಲ ಅಂತ.
ಸಾಮಾನ್ಯ ಬರ್ಬೋದು ಅನ್ಕೊಂಡಿದ್ದೀನಿ.
ಹ್ಮ್. ಅಲ್ಲ, ಅವರೇ ಹೇಳಿದ್ದಾರೆ ಸುದೀಪ್ ಅವರೇ.
ಅದೇ ಈಗ ಜಗಳ ಅದು ಇದು ಆಗ್ತಾ ಇರುತ್ತಲ್ಲ, ಅದಕ್ಕೆ ಅವ್ರಂತ ಹೇಳಿರ್ತಾರೆ.
ಹ್ಮ್
ಸಾಮಾನ್ಯ ಅವರು ಬಿಡಲ್ಲ ಅಂತ ಅನ್ಸುತ್ತೆ ನಮ್ಗೆ.
ಹ್ಮ್. ಓಕೆ. ಇನ್ನ ಟಾಪ್ ಫೈವ್ ಅಲ್ಲಿ ಯಾರು ಬರ್ಬೋದು?
ಧನರಾಜ್ ಇರ್ತಾನೆ, Hanumanta ಇರ್ತಾರೆ, ಮೋಕ್ಷಿತ ಇರ್ತಾಳೆ.
ಹಾ ಹಾ
ಫೋರ್ತ್ ಪ್ಲೇಸ್ ನಲ್ಲಿ ಏನಾನ ರಜತ್ ಇರ್ತಾನೆ.
ಮಂಜಣ್ಣ.
ಮಂಜಣ್ಣನ ಪೈಯಲ್ಲಿ ಬರ್ಬೋದು.